ಶ್ರೀ ಶ್ರೀಶ ಭದ್ರೋ ಜಯತಿ ಮಧ್ವೋರ್ಧ್ವಸ್ಥ ಸಾಧಸಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಶುರಾಮ ದೇವರ ಅವತಾರದ ದಿನ ಪರ್ವಕಾಲ ಅಕ್ಷಯ ತೃತೀಯ ಇವತ್ತು. ಅಂತಹ ಒಂದು ಪರ್ವಕಾಲದಲ್ಲಿ ಪರಶುರಾಮ ದೇವರು ಅವತಾರ ಮಾಡಿದ್ದು ಬ್ರಾಹ್ಮಣರ ಮನೆಯಲ್ಲಿ. ಆದರೆ ಅವರು ಕ್ಷಾತ್ರಧರ್ಮವನ್ನು ಕೂಡ ಜಗತ್ತಿನಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಅಂತಹ ಒಂದು ಪರ್ವಕಾಲದಲ್ಲಿ ಈ ಮಕ್ಕಳ ಶಿಬಿರದ ಸಮಾರೋಪ ಸಮಾರಂಭ ನಡೀತಾ ಇದೆ. ಪರಶುರಾಮ ದೇವರು ಎಲ್ಲ ಬ್ರಾಹ್ಮಣರಿಗೂ ಒಂದು ಆದರ್ಶ ವ್ಯಕ್ತಿ. ಯಾಕೆಂದರೆ ನಾವು ಅತ್ಯಂತ ಬ್ರಾಹ್ಮಣರಾದ ಕಾರಣ ಅಧ್ಯಯನ, ಅಧ್ಯಾಪನ, ವಿದ್ಯೆಯ ಕಾರ್ಯಗಳಲ್ಲಿ ಹೆಚ್ಚು ತೊಡಗಬೇಕಾದದ್ದು ನಿಜವಾದರೂ ಕೂಡ ಬಲದಲ್ಲಿಯೂ ಕೂಡ ನಾವು ಅತ್ಯಂತ ಬಲಿಷ್ಠರಾಗಿರಬೇಕು. ಕಾಲಘಟ್ಟವನ್ನು ನೋಡುವಾಗ ಅನೇಕ ವಿಧವಾದಂತಹ ಸಮಸ್ಯೆಗಳು ಎದುರಾಗುವ ಪ್ರಸಂಗದಲ್ಲಿ ಬ್ರಾಹ್ಮಣನಾದವನು ಅತ್ಯಂತ ದೃಢನಾಗಿ ನಿಲ್ಲುವ ಬಲವನ್ನು ಸಂಪಾದಿಸಬೇಕು. ಆ ನಿಟ್ಟಿನಲ್ಲಿ ನಮ್ಮ ಈ Anandavana ದಲ್ಲಿ ಎರಡೂ ವಿದ್ಯೆಯನ್ನು ಕೂಡ ಕಲಿಸಿಕೊಡುವ ವ್ಯವಸ್ಥೆ ಮಾಡಿದ್ದಾರೆ ಅವರು. ಈಗ ಬರುವಾಗ ಮಕ್ಕಳು ಹೇಳಿದರು, ಯಾವುದೋ ಕೇರಳದ ಒಂದು ವಿದ್ಯೆ ಇದಂತೆ, ಅದರ ತರಬೇತಿಯನ್ನು ಮಾಡಿಸ್ಲಿಕ್ಕೋಸ್ಕರ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಹಾಗಾಗಿ ಆ ಶಿಕ್ಷಣದ ವ್ಯವಸ್ಥೆಯಲ್ಲಿ ಚೆನ್ನಾಗಿ ಜ್ಞಾನದ ಜೊತೆಗೆ ದೈಹಿಕವಾದ ಕೆಲವು ಅಧ್ಯಯನವೂ ಕೂಡ ಅವಶ್ಯಕ. ಮಧ್ವಾಚಾರ್ಯರ ಚರಿತ್ರೆಯಲ್ಲಿ ಬರ್ತದೆ, ಆಚಾರ್ಯರು ಆಟವನ್ನು ಆಡ್ತಾ ಇದ್ರು, ಆಟದಲ್ಲಿಯೂ ಕೂಡ ಎಲ್ಲ ಮಕ್ಕಳಲ್ಲಿ ಅಗ್ರಗಣ್ಯರಾಗಿದ್ದರು. ಆಶ್ರಮವಾದ ಮೇಲೂ ಕೂಡ ಶಿಷ್ಯರಲ್ಲಿ ಕೆಲವರಿಗೆ ನಾನು ಭಾರಿ ಬಲಿಷ್ಠ ಇದ್ದೇನೆ ಅಂತ ಅಹಂಕಾರ ಬಂದಾಗ ಎಲ್ಲರಿಗಿಂತಲೂ ತನಗೆ ಬಲ ಜಾಸ್ತಿ ಇದೆ ಅನ್ನೋದನ್ನು ತೋರಿಸಿದ್ದಾರೆ ಆಚಾರ್ಯರು. ಅಂದರೆ ತಾತ್ಪರ್ಯ, ದೈಹಿಕವಾದಂತಹ ಬಲದ ಅವಶ್ಯಕತೆಯೂ ಇದೆ. ಅದನ್ನು ಆಚಾರ್ಯರು ಅವತ್ತೇ ತೋರಿಸಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಹತ್ತು ದಿನಗಳ ಈ ಶಿಬಿರದ ಕಾಲದಲ್ಲಿ ಒಳ್ಳೆಯ ಶಿಕ್ಷಣದ ವ್ಯವಸ್ಥೆಯನ್ನು ಈ Anandavana ದ ಗುರುಕುಲ ಮಾಡಿಕೊಟ್ಟಿದೆ. ಅದು ಅತ್ಯಂತ ಪ್ರಶಂಸನೀಯವಾದ ಕಾರ್ಯ. ವಿಶೇಷವಾಗಿ ಆ ಮಕ್ಕಳ ಮಾತುಗಳನ್ನು ಕೇಳುವಾಗ ಬಹಳ ಸಂತೋಷವಾಗುತ್ತೆ. ಯಾಕೆಂದರೆ ಮೊದಲಿಗೆ ಹೆಚ್ಚಿನ ಎಲ್ಲ ಮಕ್ಕಳು ಹೇಳಿದ್ದೇನೆಂದರೆ, ನಮಗೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎಬ್ಬಿಸ್ತಿದ್ರು ಅಂತ. ಅಂದರೆ ಇದು ಆ ಮಕ್ಕಳು ಸಂತೋಷದಿಂದ ಹೇಳ್ಕೊಂಡಿದ್ದಾರೆ, ನನಗೆ ತುಂಬ ಕಿರಿಕಿರಿ ಆಯಿತು, ನಾನು ಬೇಗ ಎಬ್ಬಿಸಿಬಿಟ್ರು ಅಂತ ಯಾರೂ ಹೇಳಿಲ್ಲ. ಅಂದರೆ ಇದು ನಮಗೆ ಮುಂದಿನ ಪಾಠ. ಅಂದರೆ ಈ ಹತ್ತು ದಿನಗಳು ಮಾತ್ರ ಅಲ್ಲ, ನಾಳೆ ಮನೆಗೆ ಹೋದ ಮೇಲೂ ಕೂಡ ಬೆಳಿಗ್ಗೆ ನಾಲ್ಕು ಗಂಟೆಗೆ ಆ ಮಕ್ಕಳನ್ನು ಎಬ್ಬಿಸ್ಬೇಕು ನೀವು. ಪೋಷಕರಾದವರ ಕರ್ತವ್ಯ ಇದು. ಜೊತೆಗೆ ಅವರನ್ನು ಎಬ್ಬಿಸ್ಲಿಕ್ಕೆ ನೀವು ಅದಕ್ಕೆ ಮೊದಲು ಹೇಳಬೇಕಾಗತ್ತೆ. ಹಾಗಾಗಿ ಅದು ನಮ್ಮ ಸಂಸ್ಕಾರವನ್ನು ಇನ್ನಷ್ಟು ಬಲಿಷ್ಠವನ್ನಾಗಿ ಮಾಡುತ್ತೆ. ಹಾಗಾಗಿ ಒಬ್ಬೊಬ್ಬ ಮಗು ಈ ರೀತಿಯ ಗುಣಗಳಿಂದ, ಈ ರೀತಿಯ ಆಚಾರ ವಿಚಾರಗಳಿಂದ ಸನ್ನದ್ಧನಾದ ಅಂತಾದರೆ ಅವನ ಸುತ್ತಮುತ್ತಲಿನ ಒಂದಿಷ್ಟು ಜನರು ಬದಲಾಗ್ತಾರೆ. ಅವರೆಲ್ಲ ಧರ್ಮ ಮಾರ್ಗದಲ್ಲಿ ನಡೀಲಿಕ್ಕೆ ಸಾಧ್ಯ ಇದೆ.
ಪ್ರಹ್ಲಾದರಾಜರು ಹೇಳಿದಂತೆ ಕೌಮಾರ ಆಚರೇ ಪ್ರಾಜ್ಞ, ದೊಡ್ಡವರಾದ್ಮೇಲೆ ಮುದುಕರಾದ್ಮೇಲೆ ವಯಸ್ಸಾದ್ಮೇಲೆ ಆಚರಣೆ ಮಾಡ್ತೇವೆ ಅಂದರೆ ಸಾಧ್ಯ ಇಲ್ಲ. ಮಕ್ಕಳಿದ್ದಾಗಲೇ ಅವರಿಗೆ ಭಾಗವತ ಧರ್ಮಗಳನ್ನು ತಿಳಿಸಿಕೊಡಬೇಕು, ಶ್ರವಣಾದಿಗಳಿರಬಹುದು, ಅನುಷ್ಠಾನಾದಿಗಳಿರಬಹುದು. ಆ ಒಂದು ನಿಟ್ಟಿನಲ್ಲಿ ಈ ಶಿಬಿರ ಅತ್ಯಂತ ಸಾರ್ಥಕವಾಗಿ ನಡೆದಿದೆ. ಮತ್ತು ತ್ರಿಕಾಲ ಸಂಧ್ಯಾವಂದನದ ವ್ಯವಸ್ಥೆ ಅದು ಸಕಾಲದಲ್ಲಿ ಮಾಡಿಸಿರುವಂಥದ್ದು, ಅದು ಬಹಳ ಪ್ರಶಂಸನೀಯವಾದ ಕಾರ್ಯ. ಇವತ್ತು ನಾನು ಮೂರ್ನಾಲ್ಕು ಶಿಬಿರಗಳನ್ನು ನೋಡಿದ್ದೇನೆ. ಎಲ್ಲ ಶಿಬಿರ ಅಂತ ನಾನು ದೂರೋದಿಲ್ಲ. ಹೆಚ್ಚಿನ ಶಿಬಿರಗಳಲ್ಲಿ ಏನಾಗತ್ತೆ ಅಂದರೆ, ಆ ಸಂಸ್ಥೆಯವರಿಗೆ ಶಿಬಿರ ನಡೆಸಬೇಕು ಅಂತ ಒಂದು ಸಂಕಲ್ಪ ಇರುತ್ತೆ, ಮಕ್ಕಳಿಗೆ ಮಕ್ಕಳನ್ನ, ಪೋಷಕರಿಗೆ ಮಕ್ಕಳನ್ನು ಹೊರಗೆ ಕಳಿಸ್ಬೇಕು ಅಂತ ಸಂಕಲ್ಪ ಇರುತ್ತೆ, ಅದಕ್ಕೋಸ್ಕರ ಒಂದು ಶಿಬಿರ ನಡೆಯುತ್ತೆ. ಹಾಗಾಗಬಾರದು ಶಿಬಿರ. ಅಂದರೆ ಮಕ್ಕಳಿಗೆ ಆ ಹತ್ತು ದಿನದಲ್ಲಿ ಏನಾಗತ್ತೆ ಅಂದರೆ, ಹೋದ ವರ್ಷ ಕಲಿತದನ್ನೇ ಮತ್ತೆ ಕಲಿಸ್ತಾರೆ, ಯಾಕೆಂದ್ರೆ ಅದನ್ನೆಲ್ಲ ಮರ್ತು ಬಂದಿರ್ತಾರೆ. ಮತ್ತೆ ಈ ವರ್ಷವೂ ಅದನ್ನೇ ಕಲಿಸ್ತಾರೆ, ಮುಂದಿನ ವರ್ಷವೂ ಅದನ್ನೇ ಕಲಿಸೋದು, ಪ್ರತಿ ವರ್ಷ ಅದನ್ನೇ ಕಲಿಸೋದು. ಜೊತೆಗೆ ಒಂದಿಷ್ಟು ತಿಂಡಿ ತಿನ್ನಿಸೋದು, ಒಂದಿಷ್ಟು ಆಟವಾಡಿಸೋದು, ಮನೆಗೆ ಕಳಿಸೋದು, ಇಷ್ಟೇ ನಡೀತಾ ಇರುತ್ತೆ. ಆದರೆ ಇಲ್ಲಿ ಒಂದು ವಾತಾವರಣದಲ್ಲಿ ಇದ್ದು ಆ ಮಕ್ಕಳಿಗೆ ಒಂದು ಒಂದು ಇಡೀ ದಿನನಿತ್ಯದ ವ್ಯವಸ್ಥೆ ಯಾವ ರೀತಿ ಬದುಕಬೇಕು ಅನ್ನೋ ಒಂದು ಕ್ರಮವನ್ನು ತೋರಿಸಿಕೊಡುವ ವ್ಯವಸ್ಥೆಯಾಗಿದೆ. ಹಾಗಾಗಿ ಇದು ಮಕ್ಕಳಿಗೆಲ್ಲ ಒಂದು ಮಾರ್ಗದರ್ಶನ. ಏನು ಅಂದರೆ, ನೀವು ಎಲ್ಲರೂ ಕೂಡ ಈ ಕ್ರಮವನ್ನು ಹತ್ತು ದಿನದಲ್ಲಿ ಆಚರಣೆ ಮಾಡಿದ್ದನ್ನು ಪ್ರತಿನಿತ್ಯ ಆಚರಣೆ ಮಾಡಬೇಕು. ಬರೀ ಹತ್ತು ದಿನಕ್ಕೆ ಮೀಸಲಲ್ಲ. ಇಲ್ಲಿ ಯಾರೋ ಹಾಡು ಹಾಕಿ ಎಬ್ಬಿಸ್ತಿದ್ರು ಅಂತ ಹೇಳಿ ನಾಳೆ ಅವ್ರು ಹಾಡು ಹಾಕಿ ಎಬ್ಸಲ್ಲ, ಹಾಗಾಗಿ ನಾನು ನಾಳೆ ಏಳು ಗಂಟೆಗೆ ಹೇಳ್ತೇನೆ, ಇಲ್ಲ. ನೀವು ಮನೆಗೆ ಹೋದರೂ ಹಾಡು ಹಾಕಿದ್ರೆ ನೀವೇ ಹಾಡು ಹಾಕ್ಕೊಳ್ಳಿ, ಹಾಡು ಹಾಕ್ಲಿಕ್ಕಾದ್ರೂ ನೀವು ಬೇಗ ಹೇಳಿ, ನೀವೇ ಹೇಳ್ಬೇಕು. ನಿಮ್ಮ ತಂದೆ ತಾಯಿನ ಎಬ್ಬಿಸಿ, ನಿಮ್ಮ ಅಣ್ಣ ತಮ್ಮಂದ್ರನ್ನ ಎಬ್ಬಿಸಿ, ನಿಮ್ಮ ಸುತ್ತಮುತ್ತಲ ಮನೆಯವ್ರನ್ನ ಎಬ್ಬಿಸಿ, ಎಲ್ಲರೂ ಬೆಳಿಗ್ಗೆ ಬೇಗ ಹೇಳಬೇಕು, ಬೇಗ ಅನುಷ್ಠಾನ ಮಾಡಬೇಕು. ಅಂದರೆ ಯಾಕೆಂದರೆ ಶಾಸ್ತ್ರ ಹೇಳಿದ್ದಷ್ಟೇ, ನಾವು ಇಡೀ ದೇಶವನ್ನು ಉದ್ಧಾರ ಮಾಡೋದು ಬೇಡ, ನಮ್ಮ ಕರ್ತವ್ಯ ನಾವು ಚೆನ್ನಾಗಿ ಮಾಡ್ಕೊಂಡೋದ್ರೆ ಆಟೋಮೆಟಿಕ್ ದೇಶ ಉದ್ಧಾರ ಆಗುತ್ತೆ. ನಾವೇನು ಮಾಡ್ತೀವಿ, ನಮ್ದನ್ನು ಏನೂ ಮಾಡಲ್ಲ, ಬರೀ ಮತ್ತೊಬ್ಬರಿಗೆ ಬೆರಳು ತೋರಿಸ್ತಾ ಕೂತ್ಕೊಳ್ತೇವೆ. ಹಾಗೆ ನಾವು ಉದ್ಧಾರ ಆಗಲ್ಲ, ಸಮಾಜವೂ ಉದ್ಧಾರ ಆಗಲ್ಲ. ಆ ದೃಷ್ಟಿಯಲ್ಲಿ ಪೋಷಕರು ಇದನ್ನು ಸೀರಿಯಸ್ ಆಗಿ ತಗೊಳ್ಬೇಕು. ಮಕ್ಕಳು ಕೂಡ ಭಾರಿ ಚೆನ್ನಾಗಿ ಕಲ್ತಿದ್ದಾರೆ. ನನಗೆ ಇನ್ನೊಂದು ಖುಷಿಯಾದದ್ದೇನು ಅಂದರೆ, ಇಲ್ಲಿ ಎಲ್ಲವೂ ಕೂಡ ಪ್ರಕೃತಿಗೆ ಅನುಗುಣವಾಗಿ ವಾತಾವರಣ ಇದೆ ಅಂತೆಲ್ಲ ಹೇಳಿದರು. ಇಲ್ಲಿ ಅವರು ಈ ಅಭಿನಯವನ್ನು ಮಾಡಿದರು. ಆ ಅಭಿನಯವೂ ಕೂಡ ಪ್ರಕೃತಿದತ್ತವಾಗಿತ್ತು. ನೀವು ಗಮನಿಸಿರಬಹುದು, ಸಾಮಾನ್ಯ ಈ ನಾಟಕ ಅಭಿನಯ ಎಲ್ಲ ಮಾಡುವಾಗ ಒಂದಿಷ್ಟು ವೇಷಭೂಷಣ ಅಂತ ಹಾಕ್ಕೊಳ್ತಾರೆ. ಇಲ್ಲಿ ಯಾವ ಮಕ್ಕಳಿಗೂ ವೇಷಭೂಷಣ ಹಾಕಲಿಲ್ಲ. ಅಂದರೆ ಅವರ ಆ ವೇಷ, ಅಂದರೆ ಅವರ ಧಾರಣೆ, ವಸ್ತ್ರಧಾರಣೆಯೂ ಕೂಡ ಅತ್ಯಂತ ಅನುರೂಪವಾಗಿತ್ತು. ಇದು ಬಹಳ ಕಷ್ಟ, ಯಾಕೆಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಎಲ್ಲವೂ ಬದಲಾಗ್ತಾ ಇದೆ. ಮನುಷ್ಯನ ಮನಸ್ಸಿನಿಂದ ಆರಂಭಿಸಿ ತಿನ್ನುವ ಆಹಾರದ ಪರ್ಯಂತ ಪ್ರತಿಯೊಂದು ಬದಲಾಗ್ತಾ ಕಾಲಕ್ಕೆ ಅನುಗುಣವಾಗಿ ನಾವು ಬದಲಾಗೋದು ಅಂತ ಅಭ್ಯಾಸ ಆಗಿಬಿಟ್ಟಿದೆ. ಕಾಲ ಹೇಗೆ ಬಂದರೂ ಎದುರಿಸಿ ನಿಲ್ತೇನೆ ಅನ್ನುವ ಭಾವನೆ ಇರಬೇಕು. ಅದಕ್ಕೆ ವಿಪರೀತವಾಗಿ ಹೊಸ ಹೊಸ ಆಚರಣೆಗೆ ಬಗ್ಗಿ ಹೋಗ್ತಾ ಇದ್ದಾನೆ ಮನುಷ್ಯ. ಆ ನಿಟ್ಟಿನಲ್ಲಿ ಎಲ್ಲ ಮಕ್ಕಳು ಕೂಡ ವೇಷದಲ್ಲಿ ಇರ್ಬೋದು, ಆಹಾರದಲ್ಲಿ ಇರ್ಬೋದು, ಎಲ್ಲದರಲ್ಲಿಯೂ ಕೂಡ ಅತ್ಯಂತ ಶುಚಿತ್ವವನ್ನು ಕಾಪಾಡಿಕೊಳ್ಳುವಲ್ಲಿ ಈ ಶಿಬಿರ ಅತ್ಯಂತ ಯಶಸ್ವಿಯಾಗಿದೆ. ಹಾಗಾಗಿ ಈಗ ಏನು ಮಕ್ಕಳು ಬಂದಿದ್ದಾರೆ, ಆ ಮಕ್ಕಳು ತಾವು ತಮ್ಮ ತಮ್ಮ ಮನೆಗಳಿಗೆ ಹೋದ ಮೇಲೂ ಕೂಡ ಆ ಅನುಷ್ಠಾನವನ್ನು ಮಾಡಿ ಆ ಶಿಬಿರದ ಕಾರ್ಯ ಇನ್ನಷ್ಟು ಲೋಕದಲ್ಲಿ ವಿಖ್ಯಾತ ಆಗುವಂತೆ ಮಾಡಲಿ. ಜೊತೆಗೆ ಆಗಲೇ ಯಾರೋ ಹಿಂದೆ ಹಿಂದೆ ಹೇಳಿದರು ಮಕ್ಕಳನ್ನು ಇಲ್ಲಿ ಬಿಡುವಂತಾಗಲಿ ಅಂತ, ಅದನ್ನು ನಾನು ಕೂಡ ಹೇಳ್ತೇನೆ. ಯಾಕೆಂದರೆ ನಮ್ಮ ಮಕ್ಕಳಿಗೆ ಹತ್ತು ದಿನ ಮಾತ್ರ ಈ ಒಳ್ಳೆಯ ಸಂಸ್ಕಾರ ಇದ್ರೆ ಆಗಲ್ಲ, ಅವ್ರ ಜೀವನ ಪೂರ್ಣ ಈ ಒಳ್ಳೆಯ ಸಂಸ್ಕಾರದಲ್ಲಿ ಇರಬೇಕು. ಆ ನಿಟ್ಟಿನಲ್ಲಿ ನಮ್ಮ ಮಕ್ಕಳನ್ನ ಇಂತಹ ಒಂದು ಒಳ್ಳೆಯ ಗುರುಕುಲದಲ್ಲಿ ಬಿಟ್ಟಾಗ ವಿದ್ಯೆಯ ಅಭಿವೃದ್ಧಿಯೂ ಆಗತ್ತೆ, ನಮ್ಮ ಮಕ್ಕಳಿಗೂ ಕೂಡ ಒಳ್ಳೆಯ ಕೀರ್ತಿ, ಯಶಸ್ಸು, ಉತ್ತಮವಾದ ಜ್ಞಾನ ಪ್ರಾಪ್ತಿಯಾಗತ್ತೆ. ವಿಶೇಷವಾಗಿ ಮಕ್ಕಳಲ್ಲಿ ಸಹಜವಾದ ಒಂದು ಆನಂದ ಇದೆ ನೋಡಿ. ಆ ಮಕ್ಕಳು ಹೇಳ್ಕೊಂಡ್ರು, ನಂಗೆ ತುಂಬಾ ಖುಷಿ ಆಯ್ತು, ನಮ್ಗೆ ತುಂಬಾ ಖುಷಿ ಆಯ್ತು. ಯಾರೋ ಹೇಳಿಸಿ ಆ ಆನಂದವನ್ನು ಅವ್ರ ಬಾಯಿಂದ ಹೇಳಿಸಿದ್ದಲ್ಲ, ಅವರಿಗೆ ಅನಿಸಿದ ಆನಂದವನ್ನು ಅವರು ಹೇಳಿದ್ದಾರೆ. ಆ ರೀತಿಯಲ್ಲಿ ಆನಂದದ ಜೀವನ ನಮಗೆ ಈ ಒಂದು ವಾತಾವರಣದಿಂದ ಪ್ರಾಪ್ತವಾಗತ್ತೆ. ಹಾಗಾಗಿ ಅನೇಕ ಮಕ್ಕಳು ಈ ಗುರುಕುಲಕ್ಕೆ ಸೇರಲಿ, ಅವರು ಇನ್ನಷ್ಟು ಚೆನ್ನಾಗಿ ಅಧ್ಯಯನ ಮಾಡಲಿ, ಅದರಿಂದ ನಮ್ಮ ಸಮಾಜದಲ್ಲಿ ಒಳ್ಳೆಯ ಸುಸಂಸ್ಕೃತರಾದಂತಹ ಧಾರ್ಮಿಕ ಪ್ರಜೆಗಳ ಅಭಿವೃದ್ಧಿಯಾಗಲಿ. ಇವತ್ತು ಅದರ ಕೊರತೆ ತುಂಬ ಇದೆ. ಇವತ್ತು ನಾವೆಲ್ಲ ಅಂಥವರು ಇಂಥವರು ಅಂತ ಬೇರೆ ಮಾಡ್ಕೊಳ್ತೇವೆ. ಅದಕ್ಕೆ ಕಾರಣ ಏನು ಅಂದ್ರೆ ಪ್ರಜೆಗಳು ಚೆನ್ನಾಗಿಲ್ದೇ ಇರೋದೇ ಕಾರಣ. ಯಾಕೆ ನಾವೇ ಅಲ್ವಾ ಆರಿಸೋದು ಅಧಿಕಾರಿಗಳನ್ನ. ನಾವು ಸರಿಯಾಗಿ ವಿವೇಕದಿಂದ ಚೆನ್ನಾಗಿರೋ ಪ್ರಜೆಗಳನ್ನ ಆರಿಸಿದ್ರೆ ಯಾವತ್ತೂ ನಮಗೆ ಹಾನಿ ಆಗಲ್ಲ. ಆ ದೃಷ್ಟಿಯಲ್ಲಿ ಒಳ್ಳೆಯ ಮಕ್ಕಳು, ಒಳ್ಳೆಯ ಶಿಕ್ಷಣ, ಒಳ್ಳೆಯ ಸಂಸ್ಕಾರ, ಅದರಿಂದ ಒಳ್ಳೆಯ ವಿಧವಾದಂತಹ ಒಂದು ಜಗತ್ತು ನಮಗೆ ನಿರ್ಮಾಣವಾಗಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಈ ಎಲ್ಲ ಮಕ್ಕಳು ಕೂಡ ಉತ್ತಮವಾದ ಜ್ಞಾನ ಸಂಪಾದನೆಯನ್ನು ಏನು ಮಾಡಿದ್ದಾರೆ, ಅದನ್ನು ಹಾಗೆಯೇ ಮುಂದುವರಿಸ್ಕೊಂಡು ಹೋಗ್ಲಿ. ಮುಂದಿನ ವರ್ಷ ತನಕ ಕಾಯೋದು ಬೇಡ, ಜೂನಿಗೆ ಬಂದು ಸೇರ್ಕೊಳ್ಳಿ, ಇಲ್ಲೇ ಇನ್ನಷ್ಟು ಅಧ್ಯಯನವನ್ನು ಮಾಡಲಿ. ಮತ್ತೆ ಜೊತೆಗೆ ಗೋಸೇವೆ ಅನ್ನೋ ಒಂದು ಹೇಳಿದ್ರು ಮಕ್ಕಳೆಲ್ಲ, ನಮಗೆ ಗೋಸೇವೆ ಮಾಡಿಸ್ತಾ ಇದ್ರು ಅಂತ. ನೋಡಿ, ಅದೊಂದು ಒಳ್ಳೆಯ ಸಂಸ್ಕಾರ. ಯಾಕೆಂದ್ರೆ ಬೆಳಗ್ಗೆ ಎದ್ದು ಕೂಡ ಗೋಗಳನ್ನು ದರ್ಶನ ಮಾಡಬೇಕು ಅಂತ ಇದೆ. ಕಪಿಲಾಂ ದರ್ಪಣಂ ಭಾನುಂ ಅಂತೆಲ್ಲ ಶಾಸ್ತ್ರ ಹೇಳಿದೆ. ಆ ನಿಟ್ಟಿನಲ್ಲಿ ನೋಡಿ, ನಮ್ಮ ಮನೆಯಲ್ಲಿ ಹಸುವನ್ನು ತೋರಿಸೋದಿಲ್ಲ ನಾವು, ಹಸು ಕಟ್ಟಲಿಕ್ಕೆ ಜಾಗ ಇಲ್ಲ, ನಮಗೆ ಇರಲಿಕ್ಕೆ ಜಾಗ ಇಲ್ಲ, ಸಣ್ಣದೊಂದು ಗೂಡಲ್ಲಿ ಇರ್ತೇವೆ ಸಿಟಿಗಳಲ್ಲಿ. ಹಾಗಿರುವಾಗ ಮಕ್ಕಳಿಗೆ ಹಸುವನ್ನು ತೋರಿಸ್ಲಿಕ್ಕೆ ಅವಕಾಶ ಇಲ್ಲ. ಇಲ್ಲಿ ಅದಕ್ಕೂ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಒಳ್ಳೆ ರೀತಿಯಲ್ಲಿ ಯಾರಿಗೂ ಬೈಯದೆ ನೋಡಿ, ಅದೊಂದು ತಪಸ್ಸು. ನಮ್ಮ ಗೀತೆಯಲ್ಲಿ ಕೃಷ್ಣದೇವರು ಹೇಳ್ತಾನೆ, ಅನುದ್ವೇಗ ಕರಂ ವಾಕ್ಯಂ ಸತ್ಯಂ ಪ್ರಿಯ ಹಿತಂಚ ಯತ್ ಅಂತೇಳಿ ಅಂತ. ಹಾಗಾಗಿ ಮಕ್ ಆ ಮಕ್ಕಳಲ್ಲಿ ಉದ್ವೇಗ ಬರಬಾರದು, ಮಕ್ಕಳಿಗೆ ಕೋಪ ಬರಬಾರದು, ಮಕ್ಕಳಿಗೆ ಬೇಸರ ಆಗಬಾರದು. ಆ ರೀತಿ ಮಕ್ಕಳನ್ನು ನೋಡಿಕೊಳ್ಳುವಂತಹ ಒಂದು ವ್ಯವಸ್ಥೆ ಇಲ್ಲಿರತಕ್ಕಂತಹ ಅಧ್ಯಾಪಕರು, ಮೇಲಿನ ವಿಚಾರಕರು ಎಲ್ಲರೂ ನಡೆಸಿದ್ದಾರೆ. ಅವರು ಕೂಡ ಅತ್ಯಂತ ಪ್ರಶಂಸನೀಯರು. ಅಂಥವರ ಸಂತತಿ ಸಾವಿರವಾಗಲಿ, ಇನ್ನಷ್ಟು ಮಕ್ಕಳು ಬರಲಿ, ಇನ್ನಷ್ಟು ಅಧ್ಯಯನ ನಡೀಲಿ, ಇನ್ನಷ್ಟು ಒಳ್ಳೆಯ ರೀತಿಯ ಧಾರ್ಮಿಕವಾದ ಕಾರ್ಯಕ್ರಮಗಳು ನಮ್ಮ ಸಮಾಜದಲ್ಲಿ ನಡೆಯುವಂತಾಗಲಿ. ಹಾಗಾಗಿ ಆ ಎಲ್ಲ ಮಕ್ಕಳಿಗೂ ಕೂಡ ನನ್ನ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ವಿಶೇಷವಾಗಿ ಸತ್ಯನಾರಾಯಣ ಆಚಾರ್ಯರು ಮತ್ತು ಅವರ ಶಿಷ್ಯರು ಬಹಳ ಮುತುವರ್ಜಿಯಿಂದ ಈ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಅವರು ಯಾವಾಗಲೂ ಕೂಡ ಈ Anandavana ದ ಏಳಿಗೆಗೋಸ್ಕರ ಬಹಳ ಶ್ರಮವನ್ನು ಪಡತಕ್ಕಂಥವರು. ಆ ಎಲ್ಲ ಅಧ್ಯಾಪಕರ ವೃಂದ ಮತ್ತು ಆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ವಿಶೇಷವಾದಂತಹ ಹರಿವಾಯುಗಳ ಅನುಗ್ರಹ, ವಿಶೇಷವಾದ ಬಲ. ಯಾಕೆಂದ್ರೆ ಇಂತಹ ಒಂದು ಗುರುಕುಲಗಳನ್ನು ಅಭಿವೃದ್ಧಿ ಮಾಡಿದರೆ ನಮ್ಮ ಭಾರತ ದೇಶದ ಅಭಿವೃದ್ಧಿಯಾದಂತೆ. ಆ ನಿಟ್ಟಿನಲ್ಲಿ ಅವರೆಲ್ಲರಿಗೂ ಕೂಡ ವಿಶೇಷವಾದ ಹರಿವಾಯುಗಳ ಅನುಗ್ರಹ ಇರಲಿ. ಇದರ ಜೊತೆಗೆ ನಮ್ಮ ಶ್ರೀನಿವಾಸ ಅವರನ್ನು ನಾವು ವಿಶೇಷವಾಗಿ ನೆನಪಿಸಿಕೊಳ್ಳಬೇಕು. ಯಾಕೆಂದ್ರೆ ಇದರ ಆಧಾರ ಸ್ತಂಭವಾಗಿ ಚೆನ್ನಾಗಿ ಇದನ್ನು ಕಟ್ಟಿಕೊಟ್ಟಂಥವರು. ಅವರನ್ನು ಕೂಡ ವಿಶೇಷವಾಗಿ ಪ್ರಶಂಸೆ ಮಾಡ್ತಾ, ನಮ್ಮ ಮಕ್ಕಳು ವಿದ್ಯೆಯ ಅಧ್ಯಯನದ ಜೊತೆಗೆ ಈ ರೀತಿಯ ಬೇರೆ ಬೇರೆ ಸಂಘಟನಾತ್ಮಕವಾದ ಕಾರ್ಯಗಳನ್ನು ಕೂಡ ಸುಮತಿ ಮೊದಲಾದ ಕೆಲವರ ಹೆಸರು ನನಗೆ ನೆನಪು ಬರೋಲ್ಲ.
ಕಾರ್ಯಕ್ರಮವನ್ನು ಹೇಳಿದ್ದೇನೆ. ಅವರೆಲ್ಲರೂ ಕೂಡ ಚೆನ್ನಾಗಿ ನಡೆಸಿದ್ದಾರೆ. ಪ್ರಸಂಗದಲ್ಲಿ ಅಡುಗೆಯನ್ನು ಮಾಡ್ತಾರೆ, ಬಡಿಸ್ತಾರೆ. ಹೀಗೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನದಲ್ಲಿ ಅತ್ಯಂತ ಉತ್ತಮ ಮಟ್ಟದ ಪ್ರಗತಿ ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಅದಕ್ಕೆ ಆ ವೃಂದಾವನ ಸ್ಥಿತರಾದ ಗುರುಗಳ ಅನುಗ್ರಹವೇ ದೊಡ್ಡ ಬಲ. ಆ ಬಲದಿಂದ ಇವತ್ತು ಶಿಬಿರ ನಡೆಸಿದ್ದಾರೆ. ಆ ಸುಂದರ ಸಂಕಲ್ಪದಂತೆ ಉತ್ತಮ ಪ್ರಜೆಗಳಾಗಿ ಉತ್ತಮವಾದಂತಹ ಧರ್ಮದ ಆಚರಣೆ ಯಾವತ್ತೂ ಅಷ್ಟೇ, ನಾವು ಧರ್ಮ ಎಷ್ಟು ಚೆನ್ನಾಗಿ ನಡೆಸ್ತೇವೆ ಅಷ್ಟು ನಾವು ರಕ್ಷಿತವಾಗಲಿಕ್ಕೆ ಸಾಧ್ಯ. ಧರ್ಮೋ ರಕ್ಷತಿ ರಕ್ಷಿತ. ಆ ನಿಟ್ಟಿನಲ್ಲಿ ಒಳ್ಳೆಯ ಧರ್ಮಾಚರಣೆ ನಿಮಗೆಲ್ಲ ಹತ್ತು ಜನರಲ್ಲಿ ಕಲಿಸಿಕೊಟ್ಟಿದ್ದಾರೆ. ಅದು ಜವಾಬ್ದಾರಿ ಪೋಷಕರಿಗೂ ಇದೆ, ಮಕ್ಕಳಿಗೂ ಇದೆ. ಇಬ್ಬರು ಅದನ್ನು ಮುಂದೆ ವರಿಸಿಕೊಂಡು ಇನ್ನಷ್ಟು ಚೆನ್ನಾಗಿ ಅದರ ಕಾರ್ಯವನ್ನು ಮಾಡ್ತಾ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ, ನಾನು ದೊಡ್ಡ ದೊಡ್ಡ ಭಾಷಣವನ್ನು ಮಾಡುವಷ್ಟು ದೊಡ್ಡ ವ್ಯಕ್ತಿಯಲ್ಲ, ನಾನು ನಿಮ್ಮ ಹಾಗೆ ಒಬ್ಬ ಶಿಬಿರದ ವಿದ್ಯಾರ್ಥಿ, ನಾನು ಅಧ್ಯಯನ ಮಾಡುವವರು. ಇನ್ನಷ್ಟು ನಾವು ಆಚರಣೆಯಲ್ಲಿ ಕಲಿಬೇಕಾದ ತುಂಬ ಇದೆ. ಆದರೂ ಈ ಮಕ್ಕಳನ್ನೆಲ್ಲ ನೋಡುವ ಒಂದು ಅವಕಾಶ ಮಾಡಿಕೊಟ್ಟು ತನ್ಮೂಲಕ ಅವರ ಪ್ರಗತಿಯನ್ನು ಗುರುತಿಸುವಂತಹ ಒಂದು ಅವಕಾಶ ಮಾಡಿದ್ದಕ್ಕಾಗಿ ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ದೇವರು ಒಳ್ಳೆಯ ಆಯುಷ್ಯವನ್ನ ಆರೋಗ್ಯವನ್ನ ಕೊಟ್ಟು ಈ ಧಾರ್ಮಿಕ ಶ್ರದ್ಧೆಯನ್ನ ಬೆಳೆಸುವಂತಾಗಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ನನ್ನ ಈ ಮಾತುಗಳನ್ನ ಗುರುಗಳ ಅಂತರ್ಯಾಮಿ ಮಧುಪತಿ ಗೋಪಾಲಕೃಷ್ಣನ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತೇನೆ. ಮತ್ತೊಮ್ಮೆ ನೆನಪಿಸ್ತೇನೆ, ಇದು ಹತ್ತು ದಿವಸಕ್ಕೆ ಮೀಸಲಲ್ಲ, ಪ್ರತಿನಿತ್ಯವೂ ನೀವು ನಾಲ್ಕು ಗಂಟೆಗೆ ಏಳಲೇಬೇಕು. ಇದು ನಿಮ್ಮ ನಿಯಮ ಅಂತ ಮಾಡಿಕೊಳ್ಳಿ. ಸ್ಕೂಲಿಗೆ ರಜೆ ಇರಲಿ, ನೀವು ಸ್ಕೂಲಿಗೆ ಹೋಗಿ ಅಥವಾ Anandavana ಕ್ಕೆ ಬಂದು ಸೇರಿ, ಬೇರೆ ವಿದ್ಯಾಪೀಠಕ್ಕೆ ಸೇರಿ, ಎಲ್ಲೇ ಇರಿ, ನಿತ್ಯ ನಾಲ್ಕು ಗಂಟೆಗೆ ಎದ್ದೇಳಿ, ಎದ್ದು ಮಂಗಲಾಷ್ಟಕವನ್ನು ಪಾರಾಯಣ ಮಾಡಿ, ದೇವರ ಧ್ಯಾನವನ್ನ ಮಾಡಿ, ಸ್ನಾನವನ್ನ ಮಾಡಿ, ಸಂಕಲ್ಪಪೂರ್ವಕವಾಗಿ ಜಪವನ್ನ ಮಾಡಿ, ಗಾಯತ್ರಿ ಧ್ಯಾನ ಏನೇನು ನಮ್ಮ ಸದಾಚಾರ ಸಂಹಿತೆಯಲ್ಲಿ ಆಚಾರ್ಯ ತಿಳಿಸಿದ್ದಾರೆ ಇದನ್ನು ಪ್ರತಿನಿತ್ಯ ನೀವು ಅನುಷ್ಠಾನ ಮಾಡಿ. ನಿಶ್ಚಯವಾಗಿಯೂ ಕೂಡ ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ಆಸೆಗಳನ್ನು ಆ ಪರಮಾತ್ಮ ನೆರವೇರಿಸ್ತಾನೆ. ಹಾಗಾಗಿ ಅಂತಹ ಒಂದು ಒಳ್ಳೆಯ ದೀಕ್ಷೆ ನಿಮ್ಮಲ್ಲಿ ಜಾಗೃತವಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು. ಹರಿ ಓಂ.